ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಮೊಳಕಾಲ್ಮುರು ಪಟ್ಟಣದ ಕೋನಸಾಗರ ರಸ್ತೆ ಇರುವ ಖಾದರ್ ಆಯಿಲ್ ಮಿಲ್ ಆವರಣದಲ್ಲಿ ಚಿತ್ರದುರ್ಗ ಲೋಕಸಭಾ ಚುನಾವಣೆ ಹಿನ್ನೆಲೆ ಮೊಳಕಾಲ್ಮುರು ಪಟ್ಟಣ ಹಾಗೂ ಕಸಬಾ ಹೋಬಳಿ ಪಟ್ಟಣ ಬಹಿರಂಗ ಪ್ರಚಾರ ಕಾರ್ಯಕ್ರಮದಲ್ಲಿ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಎನ್.ವೈ. ಗೋಪಾಲಕೃಷ್ಣರವರು ಪಾಲ್ಗೊಂಡು ಮಾತನಾಡಿದರು. ಮತದಾರ ಬಂಧುಗಳು ಹಸ್ತದ ಗುರುತಿಗೆ ಹೆಚ್ಚಿನ ಮತಗಳನ್ನು ನೀಡುವ ಮೂಲಕ ಪಕ್ಷದ ಅಭ್ಯರ್ಥಿಯಾದ ಬಿ.ಎನ್. ಚಂದ್ರಪ್ಪ ಅವರನ್ನು ಹೆಚ್ಚಿನ ಬಹುಮತದಿಂದ ಆರಿಸುವಂತೆ ವಿನಂತಿ ಮಾಡಿದರು.
ಸದಸ್ಯರಾಗಿರ್ತಕ್ಕಂಥ ಶ್ರೀಮಂತ್ ಚಂದ್ರಪ್ಪನವರು ಅಭ್ಯರ್ಥಿಯಾಗಿದ್ದಾರೆ. ಅವರೆಲ್ಲರೂ ಕೂಡ ನೀವೆಲ್ಲ ವೋಟ್ ಕೊಟ್ಬಿಟ್ಟು ಅದನ್ನ ಗೆಲ್ಲಿಸ್ತಕ್ಕಂಥ ಒಂದು ಉದ್ದೇಶದ ಹಿನ್ನೆಲೆಯಲ್ಲಿ ಇವತ್ತು ಈ ಕಾರ್ಯಕ್ರಮ ನಾವು ಮಾಡ್ಕೊಂಡಿದ್ವಿ. ಅದಕ್ಕೋಸ್ಕರನೇ ಬಹಳಷ್ಟು ಜನ ಇವತ್ತು ಬಹಳ ಕಡೆಯಿಂದ ಹಳ್ಳಿಗಳಿಂದ ಬಂದಿರ್ತಕ್ಕಂಥಲ್ಲಿ ನಾವು ನಿಮಗೆ ತೊಂದರೆ ಕೊಡ್ತಕ್ಕಂಥ ಒಂದು ಕೆಲಸ ಆಗುತ್ತೆ. ತೊಂದರೆಗಳು ಯಾವಾಗ ಕೊಡ್ತೀವಿ ಅಂದ್ರೆ 5 ವರ್ಷಕ್ಕೆ ಒಂದೇ ಒಂದ್ಸಾರಿ ನಿಮಗೆ. ನಾವು ಮತ್ತೆ ಪದೇ ಪದೇ ನಿಮಗೆ ತೊಂದರೆ ನಾವು ಕೊಡಕ್ ಹೋಗೋದಿಲ್ಲ. ಅದಕ್ಕೋಸ್ಕರ ತಾವೆಲ್ಲರೂ ತೊಂದರೆ ಕೊಟ್ಟರು ಕೂಡ ಬಹಳಷ್ಟು ಸಂತೋಷದಿಂದ ಅಭಿಮಾನದಿಂದ ತಾವು ಕುತ್ಕೊಂಡಿರ್ತಕ್ಕ ಜನಗಳಿಗೆ ಬಹಳ ಸಂತೋಷ. ನನಗೆ ಯಾವ ರೀತಿ 25,000 ಓಟ್ ಕೊಟ್ಟಿದ್ರು, ಈಗ ಬಹಳ ಜನ ನೋಡ್ತಾರೆ, ಕಷ್ಟ ಕಾಲದಲ್ಲಿ 10 ವರ್ಷ ನಾನು ನಿಲ್ಲಿದ್ರು ಅಷ್ಟು ಓಟ್ ಹಾಕಿ ಗೆಲ್ಸಿದಾರೆ ಅಂದ್ಮೇಲೆ ಗೋಪಾಲಕೃಷ್ಣ ಅವರು ಬಂದು ರಾಜ್ಯದಲ್ಲಿ ಸಿದ್ದರಾಮಯ್ಯ ಸರ್ಕಾರ ಇತ್ತು, ಡಿ.ಕೆ. ಶಿವಕುಮಾರ್ ಅವರು ಕಾಂಗ್ರೆಸ್ ಅಧ್ಯಕ್ಷ ಆಗಿದ್ದುಕೊಂಡು ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಎಲ್ಲರೂ ಕೂಡ ನಮ್ಮ ಜೊತೆಯಲ್ಲಿ ಇರ್ತಕ್ಕಂಥ ಈ ಒಂದು ಸಂದರ್ಭದಲ್ಲಿ ಬಹಳ ಜನ ಏನ್ ಅಂದ್ಕೊಂಡಿದ್ದಾರೆ, ಕನಿಷ್ಠ ಅಂದ್ರೆ 50,000 ಓಟ್ಗಳನ್ನ ಮೀರಿರ್ತಕ್ಕಂಥ ಕೆಲಸ ಮೊಳಕಾಲ್ಮೂರು ಕ್ಷೇತ್ರದಿಂದ ಆಗುತ್ತೆ ಅಂತ ಒಂದು ಭಾರಿ ಗಾಢವಾದ ನಂಬಿಕೆ ಇಟ್ಕೊಂಡ್ಬಿಟ್ಟಿದ್ದಾರೆ. ಯಾವ ಕ್ಷೇತ್ರದಲ್ಲಿ ಏನಾಗುತ್ತೆ ಗೊತ್ತಿಲ್ಲ, ಮೊಳಕಾಲ್ಮೂರು ಕ್ಷೇತ್ರ ಮಾತ್ರ ಬಹಳ ಅಷ್ಟೊಂದು ನಂಬಿಕೆ ಇಟ್ಕೊಂಡಿದ್ದಾರೆ.
ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಬಿ.ಎನ್. ಚಂದ್ರಪ್ಪ ರವರು ಭಾಗವಹಿಸಿ ಮಾತನಾಡಿದರು. ಈ ವೇಳೆ ಮಾತನಾಡಿ, ಬಿಜೆಪಿ ಪಕ್ಷ 2 ಕೋಟಿ ಉದ್ಯೋಗ ಕೊಡ್ತೀವಿ ಮತ್ತು ಪ್ರತಿಯೊಬ್ಬರ ಖಾತೆಗೆ 15 ಲಕ್ಷ ಹಣ ಹಾಕ್ತೀವಿ ಅಂತ ಸುಳ್ಳು ಆಶ್ವಾಸನೆ ನೀಡಿ ಜನರಿಗೆ ಮೋಸ ಮಾಡಿದೆ. ಇಂತಹ ಸುಳ್ಳಿನ ಪಕ್ಷವನ್ನು ತಿರಸ್ಕರಿಸಿ ನುಡಿದಂತೆ ನಡೆಯುತ್ತಿರುವ ಕಾಂಗ್ರೆಸ್ ಪಕ್ಷ ಬೆಂಬಲಿಸಿ ನನಗೆ ಶಕ್ತಿ ತುಂಬುವಂತೆ ಮನವಿ ಮಾಡಿದ್ದಾರೆ. ವರದಿಗಾರರು ರುದ್ರೇಶ್, A2Z news, Molakalmuru.
ಸುಮಾರು 63 ಸಾರಿ ಲೋಕಸಭೆಯಲ್ಲಿ ಮಾತನಾಡಿದ್ದೇನೆ. ನನ್ನ ಹಾಜರಿ ಸಂಖ್ಯೆ 27%. ಇದು ನನ್ನ ಮತ ಬಾಂಧವರಿಗೆ ನಾನು ಹೊರಬಂದು ಸುಳ್ಳಲ್ಲ, ಬಿಜೆಪಿ ಅವರು ನಮ್ಗೆ ಸುಳ್ಳು ಹೇಳಕ್ ಬರೋದಿಲ್ಲ. ವೆಬ್ಸೈಟ್ ಬೇರೆ ರೀತಿಯಾಗಿ 15 ಲಕ್ಷ ಕೊಡ್ತೀವಿ ಅಂತ ಸುಳ್ಳು ಹೇಳೋದು, 2 ಕೋಟಿ ಕೊಡ್ತೀವಿ ನೌಕರಿ ದೇಶ ಪ್ರಧಾನಮಂತ್ರಿಗಳು ಸುಳ್ಳು ಹೇಳ್ತಾರೆ. ಆ ರೀತಿಯಾಗಿ ಸುಳ್ಳಲ್ಲ, ನಮ್ಗೆ ಸುಳ್ಳು ಹೇಳಕ್ ಬರಲ್ಲ ಕಾಂಗ್ರೆಸ್ ಅವರಿಗೆ. ಬೇಕಾದಷ್ಟು ಸುಳ್ಳು ಹೇಳಿದ್ದಾರೆ ಬಿಜೆಪಿಯವರು, ಜೆಡಿಎಸ್. ಕಳೆದ ಸಾರಿ ಕುಮಾರಸ್ವಾಮಿ ಅವರು ನಾನು ಸರ್ಕಾರ ಬಂದ್ರೆ ರೈತ ಸಾಲ ಮನ್ನಾ ಮಾಡ್ತೀನಿ ಅಂದ್ರು. ಮಾಡ್ದ? ಮೋದಿಯವರು ನೂರಾರು ಭರವಸೆಗಳನ್ನ ಈಡೇರಿಸಿಲ್ಲ. ಅದು ಯಾರು ಕೇಳಲ್ಲ. ನಮ್ಮ ದುರ್ದೈವ ಅಂದ್ರೆ ಈಗ ಬಂದಾಗ ಯಾರು ಕೇಳಲ್ಲ. ಏನಿಲ್ಲ, ಬಿಜೆಪಿ ಕೇಳ್ಬಿಟ್ರಾಯ್ತು. ಎಲ್ಲಪ್ಪ 15 ಲಕ್ಷ ಕೊಡ್ತೀವಿ ಅಂದ್ರಲ್ಲ ಮೊದಲನೇ ಸಾರಿ, ಕೊಟ್ರ ಅಂತ ಕೇಳಿದ್ರು ಸಾಕು, ತುಟಿ ಒಣಗುತ್ತೆ ಅವರಿಗೆ. ಕ್ರಮ ಸಂಖ್ಯೆಗೆ ಮತವನ್ನು ಕೊಟ್ಟಂತ ಪಕ್ಷದಲ್ಲಿ ಏನು ನಮ್ಮ ಪಕ್ಷದ ನಾಯಕರು ಇದ್ದಾರೋ ಇವರೆಲ್ಲರೂ ಸಾಕ್ಷಿ. ನೀವು ಕೊಟ್ಟಂತ ಮತಕ್ಕೆ ಅಪಚಾರ ಆಗದಂತೆ ನಡೀತದೆ ಅನ್ನುವಂಥ ಮಾತನ್ನು ಹೇಳಿ ನಿಮ್ಮೆಲ್ಲರಿಗೂ ನಮಸ್ಕರಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.